ಇದು ಟೈಮ್ ಎಷ್ಟಾಯ್ತು? ಅದು ಸಹ ನಮ್ಮ ಸೈಡೇ ಉಂಟಾ? ಓ, 12 ಬಂತು ಕಾಣ್ತದೆ ಟೈಮ್. ಕಾಯ್ತಾ ತಪ್ಪಿಸ್ತೀನಿ, ಬರ್ತೇನೆ.
ನನಗಂತೂ ಈ ಜೀವನದೇ ಬೇಸರ ಆಗೋಗ್ಬಿಟ್ಟಿದೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹೇಳಪ್ಪ.
ಜೈನರ ಆಡಳಿತ ಇರುವಂತಹ ಈ ಮನೆತನದಲ್ಲಿ ಯಾವುದೇ ಹಿಂಸೆ ನಡೆಯೋದಿಲ್ಲ.
ಆಯ್ತು, ಆಮೇಲೆ?
ಇದು ಯಾರೇ ಹೇಳಿದೆ, ನಾವೊಂದು ಸೊಳ್ಳೆಯನ್ನು ಕೂಡ ಕೊಲ್ಲುವವರಲ್ಲ.
ಗೊತ್ತಾಯ್ತು ಬಿಡಪ್ಪ.
ಇರುವೆಯನ್ನು ಕೂಡ ಕೊಲ್ಲುವವರಲ್ಲ.
ಗೊತ್ತಾಯ್ತು ಬಿಡಪ್ಪ.
ಯಾರಾದರೂ ಇವರು ಇಂತಹ ವಿಶೇಷ ಕಾರ್ಯಕ್ರಮಗಳಿಗೆ ಹೋದಾರು ಅನ್ನೋ ಭಾವನೆ ಇದ್ರೆ ಇದು ಖಂಡಿತವಾಗಿಯೂ ಸಲ್ಲ.
ಏ, ನೀನು ಯಾವನೇ ನೀನು?
ನನ್ನ ಹೆಸರು ಗುಂಗುಮ್ ಸ್ವಾಮಿ.
ಗುಂಗುಮ್ ಸ್ವಾಮಿನ?
ಮೈ ಮೇಲೆ ದೇವರು ಬರುತ್ತೆ ಸ್ವಾಮಿ, ಅದಕ್ಕೆ ಜನ ನನ್ನ ದೇವರು ಅಂತ ಸ್ವಾಮೀಜಿ ಮಾಡಿದ್ದಾರೆ.
ಮೈ ಮೇಲೆ ದೇವ್ರು ಬರುತ್ತಾ? ಈ ಸರಿ ತಗಲಾಕೋ, ದೆವ್ವ ಬರ್ಸ್ತೀನಿ.
ನನ್ನ ಆಶೀರ್ವಾದ ನಿಮ್ಮ ಮೇಲೆ.
ಸುತ್ತ ಹೋಗ್ತೀನಿ, ಹೋಗಲ್ಲ.